ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆ ಗಿಡವನ್ನು ಯಾರೆಲ್ಲ ನೆಟ್ಟಿದ್ದೀರಾ ಅಂಥವರಿಗೆ ಇವತ್ತು ನಾನೊಂದು ವಿಡಿಯೋ ಮಾಡ್ತಾ ಇದ್ದೇನೆ. ಮಲ್ಲಿಗೆ ಗಿಡ ನೆಡಬೇಕಾದ್ರೆ ಪಾಟ್ ಉತ್ತಮವೇ ಅಥವಾ ಗ್ರೋ ಬ್ಯಾಗ್ ಉತ್ತಮವ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾನು ನನ್ನ ಗ್ರೋ ಬ್ಯಾಗಲ್ಲಿರುವ ಮಲ್ಲಿಗೆ ಗಿಡಗಳನ್ನು ಕೂಡ ತೋರಿಸ್ತಾ ಇದ್ದೇನೆ. ಹಾಗೆ ನಾನು ಪಾಟಲ್ಲಿರುವಂತಹ ಗ್ರೋ ಬ್ಯಾಗ್ಗಳನ್ನು ಕೂಡ ನಾನು ತೋರಿಸ್ತಾ ಇದ್ದೇನೆ. ಇದು ನನ್ನ ದೊಡ್ಡ ಗ್ರೋ ಬ್ಯಾಗ್, 15 × 15, ಉದ್ದ 15, ಹಾಗೆಯೇ ಅಗಲ ಕೂಡ 15 ಇಂಚ್ ಇದೆ. ಹಾಗಾಗಿ ಒಂದೇ ರೀತಿ ಸಮಾನವಾಗಿದೆ, ಮೇಲಿಂದ ಕೆಳಗೆ ಅಗಲ ಎಲ್ಲ ಒಂದೇ ಸಮಾನವಾಗಿದೆ. ಯಾವುದೇ ರೀತಿಯಲ್ಲಿ ಇದರಲ್ಲಿ ಏನು ಉದ್ದ ಕಡಿಮೆ ಅಗಲ ಜಾಸ್ತಿ ಆ ಥರ ಏನಿಲ್ಲ, ಒಂದೇ ರೀತಿ ಉದ್ದ ಮತ್ತು 15 × 15. ಸ್ನೇಹಿತರೆ, ಇದರಲ್ಲಿ 2 ಹೋಲ್ ಇರ್ತದೆ, ಅದರಲ್ಲಿ ಅವರೇ ಹೋಲ್ ಮಾಡಿ ಕೊಟ್ಟಿರ್ತಾರೆ. ಇದನ್ನು ನಾನು ಆನ್ಲೈನಲ್ಲಿ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು. ನಾನು ಫಸ್ಟ್ 2 ಈ ಗ್ರೋ ಬ್ಯಾಗನ್ನು ಪರ್ಚೇಸ್ ಮಾಡಿದೆ. ನನ್ನ ಗಿಡದ ಬೆಳವಣಿಗೆ ತುಂಬ ಚೆನ್ನಾಗಿ ಬಂತು, ನನಗೆ ತುಂಬ ಖುಷಿಯಾಯಿತು. ಏನಕ್ಕೆ ಅಂತ ಹೇಳಿದರೆ, ಇದರಲ್ಲಿ ನಮ್ಮ ಪಾಟಲ್ಲಿ ಹಾಕುವಂತಹ ಮಣ್ಣನ್ನು 2 ಪಾಟ್ ಮಣ್ಣು ಇದಕ್ಕೆ ಹಾಕ್ಬೋದು. ನಾವು ಏನು 2 ಮಲ್ಲಿಗೆ ಪಾಟಲ್ಲಿ ನಟ್ಟಿರ್ತೇವೋ ಆ ಮಣ್ಣನ್ನು ಇದು ಒಂದೇ ಗ್ರೋ ಬ್ಯಾಗಲ್ಲಿ ತುಂಬಿಸ್ಬೋದು. ಅಷ್ಟು ಮಣ್ಣು ತುಂಬ್ತದೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನಮ್ಮ ಗಿಡದ ಬೆಳವಣಿಗೆಗೆ ಈ ಗ್ರೋ ಬ್ಯಾಗ್ ತುಂಬ ಉಪಯುಕ್ತವಾಗಿದೆ, ಹಾಗೆ ತುಂಬ ಉತ್ತಮವಾಗಿದೆ ಅಂತ ಕೂಡ ಹೇಳ್ಬೋದು. ನಿಮಗೆ ಯಾರಿಗಾದರೂ ಬೇಕಾದಲ್ಲಿ ಮೀಶೋದಲ್ಲಿ ನೀವು ಹೋಗಿ, ಮೀಶೋ ಆ್ಯಪ್, ಈಗ ಮೀಶೋದ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರ್ತದೆ, ಅದರಲ್ಲಿ ನೀವು ಗ್ರೋ ಬ್ಯಾಗ್ ಅಂತ ಸರ್ಚ್ ಮಾಡಿ 15 × 15 ಸ್ವಲ್ಪ ನೀವು ನೋಡಿ ತಗೊಳ್ಳಿ. ಅದರಲ್ಲಿ ಅಂದರೆ ಬೇರೆ ಬೇರೆ ವೆರೈಟಿ ಇರ್ತದೆ. ಗ್ರೀನ್ ಕಲರ್, ಕೇವಲ ಗ್ರೀನ್ ಕಲರ್, ಕೇವಲ ಕೇಸರಿ ಕಲರ್ ಎಲ್ಲ ಇರ್ತದೆ, ಆ ಥರ ತಗೊಳ್ಬೇಡಿ. ಡಬಲ್ ಏನಾದರೂ ಗ್ರೋ ಬ್ಯಾಗಲ್ಲಿ ಡಬಲ್ ಕಲರ್ ಬರ್ತದೆ, ಕೇಸರಿ ಮತ್ತು ಗ್ರೀನ್, ಆ ಥರದ್ದೇ ತಗೊಳ್ಳಿ. ನಾನೀಗ ನಿಮಗೆ ತೋರಿಸಿದೆಲ್ಲ ಅದು. ಸೆಕೆಂಡ್, ಅದು ಬಿಟ್ಟರೆ ಈ ಥರದ್ದು ವೈಟ್ ಕಲರ್ ಇದು ಗ್ರೋ ಬ್ಯಾಗ್ ಸ್ನೇಹಿತರೆ, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ನಿಮಗೆ ಅರೌಂಡ್ ಒಂದು 8 ತಿಂಗಳವರೆಗಿನ ಮಲ್ಲಿಗೆ ಗಿಡಗಳನ್ನು ನೆಡ್ಬೋದು. 1 ತಿಂಗಳಿಂದ 8 ತಿಂಗಳಿನ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಇದರಲ್ಲಿ ನಿಮಗೆ ಚೆನ್ನಾಗಿ ಆರೈಕೆ ಮಾಡ್ಬೋದು. ನಂತರ ನೀವು ರೀಪಾಟ್ ಮಾಡಲೇಬೇಕು. ಇದರಲ್ಲಿ ಹಾಗೆ ತುಂಬ ಹೋಲ್ಗಳಿವೆ. ಅದಕ್ಕೆ ನೀವು ಸುಮಾರು ಒಂದಕ್ಕೆ ನಿಮಗೆ 25 ರೂಪಾಯಿ ಇರ್ತದೆ. ಒಂದು 100ಕ್ಕೆ 4 ಸಿಗ್ತದೆ. ಅಂದರೆ ಸ್ವಲ್ಪ ಅಗಲ ಕೂಡ ಇದೆ ನಿಮಗೆ, ಒಂದು ಉದ್ದ ಅಗಲ ತುಂಬ ಚೆನ್ನಾಗಿದೆ. ಆದರೆ 8 ತಿಂಗಳವರೆಗೆ ಅದರಲ್ಲಿ ಗಿಡಗಳನ್ನು ನೆಟ್ಟು ನಂತರ ನೀವು ರೀಪಾಟ್ ಮಾಡಲೇಬೇಕು. ನಂತರ ಇಲ್ಲಿ ನೋಡಿ, ಇದು ಕಪ್ಪಿದ್ದು ಗ್ರೋ ಬ್ಯಾಗ್. ಸುಮಾರು ಇದರಲ್ಲಿ 1 ತಿಂಗಳಿಂದ 6 ತಿಂಗಳವರೆಗಿನ ಗಿಡಗಳನ್ನು ನೀವು ನೆಡ್ಬೋದು. ಆದರೆ ಇದರಲ್ಲಿ ತುಂಬ ಹೋಲಾಯ್ತಾ, ತುಂಬ ಅಂದರೆ ತುಂಬ ಹೋಲು. ನೀವು ಹಾಕಿದ ತಕ್ಷಣ ನೀರೆಲ್ಲ ಆ ಕಡೆ ಈ ಕಡೆಯಿಂದ ಹೋಗ್ತದೆ. 4 ಸುತ್ತ ಕೂಡ ಇದರಲ್ಲಿ ಹೋಲು. ಈ ಹೋಲನ್ನು ಯಾವ ರೀತಿ ಅದನ್ನು ಹೋಲ್ಗಳನ್ನು ಮುಚ್ಚಬಹುದು ಎಂಬುದು ನಾನು ಖಂಡಿತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೇನೆ. ಮುಂಬರುವ ದಿನಗಳ ವಿಡಿಯೋಗಳಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಸ್ನೇಹಿತರೆ, ಇದು ಉಂಟಲ್ಲ ಬ್ಲ್ಯಾಕ್ ಕಲರ್ನ ಗ್ರೋ ಬ್ಯಾಗ್ ತುಂಬ ಚೆನ್ನಾಗಿದೆ ಆಯಿತಾ. 1 ತಿಂಗಳಿಂದ 6 ತಿಂಗಳಿನವರೆಗೆ ನಿಮಗೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬೆಳವಣಿಗೆ ಬರ್ತದೆ, ತುಂಬ ಗೊಬ್ಬರ ಹಿಡಿತದೆ. ಅದರಲ್ಲಿ ಹೋಲೊಂದು ಜಾಸ್ತಿ ಇದೆ ಅನ್ನೋದು ಬಿಟ್ಟರೆ ಬೇರೆ ಏನಿಲ್ಲ. 6 ತಿಂಗಳವರೆಗೆ ಮಿನಿಮಮ್ 4 ಗಿಡ ತುಂಬ ಚೆನ್ನಾಗಿ ಬಂದರೆ 4 ತಿಂಗಳು, ಅದು ಬಿಟ್ಟರೆ ಓಕೆ ಓಕೆ ಅಂತೇಳಿದರೆ 6 ತಿಂಗಳು. 6 ತಿಂಗಳ ಮೇಲೆ ಅದರಲ್ಲಿ ನಿಮ್ಮ ಗಿಡಗಳನ್ನು ಬಿಡಬೇಡಿ, ಅಷ್ಟು ಚೆನ್ನಾಗಿ ಬೆಳವಣಿಗೆ ಬರುವುದಿಲ್ಲ.
ಅದು ಬಿಟ್ಟರೆ ನೋಡಿ ಇದೇ ಸ್ನೇಹಿತರೆ ಕೇಸರಿದು ನೋಡಿ, ಇದು ನಿಮಗೆ ನಾನು ವೀಡಿಯೋ ಸಪ್ರೇಟಾಗಿದ್ದರೆ ವೀಡಿಯೋ ಕೂಡ ನಾನು ಗಿಡ ನೆಟ್ಟು ಇದರ ಒಂದು ವೀಡಿಯೋ ಮಾಡ್ತೇನೆ. ಇದು ನೋಡಿ 15 × 15 ತುಂಬ ಚೆನ್ನಾಗಿದೆ. ಇದು ನಿಮಗೆ ಸುಮಾರು ನನ್ನ ಲೆಕ್ಕದಲ್ಲಿ 2ರಿಂದ 3 ವರ್ಷ ಖಂಡಿತ ಬರ್ಬೋದು. ಮಿನಿಮಮ್ 2 ವರ್ಷ, 1 ವರ್ಷ ಅಂತೂ ಗ್ಯಾರಂಟಿ, 2 ವರ್ಷ ಕೂಡ ಬರ್ಬೋದು. ಮತ್ತು ಈಗಿನ ಬಿಸಿಲಿಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂತ ಹೇಳಿದರೆ ಈಗಿನ ಬಿಸಿಲು ಹಾಗೆ ಇದೆ, ತುಂಬ ಸ್ಟ್ರಾಂಗ್ ಇದೆ. ಯಾವುದೇ ಗಿಡ ಮರಗಳು ಅಡ್ಡ ಇಲ್ಲ ಅನ್ನೋ ಹಾಗಿದ್ರೆ ಸ್ವಲ್ಪ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂತ ಹೇಳಿದರೆ ಯಾವುದು ನಮಗೆ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ತುಂಬ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಆಯಿತಾ. Grow bag best. ನಾನು ನಿಮಗೆ ಗ್ರೋ ಬ್ಯಾಗಲ್ಲಿ ನೆಡುವುದಾದರೆ ಔಟ್ ಆಫ್ ನಿಮಗೆ ಒಂದು 10ರಲ್ಲಿ 10 ಅಂಕ ಕೊಡ್ಬೋದು. ನಾನು ಯಾಕಂತ ಹೇಳಿದರೆ ನಾನು ನನ್ನ ಒಂದು ವರ್ಷದ ಜರ್ನಿಯಲ್ಲಿ ಕಳೆದ ಮಳೆಗಾಲದಲ್ಲಿ ನಿಮಗೆ ಗ್ರೋ ಬ್ಯಾಗಲ್ಲಿ ಸ್ವಲ್ಪ ಕೂಡ ನೀರು ನಿಲ್ಲಿಲ್ಲ ಆಯಿತಾ. ಸ್ವಲ್ಪ ಅಂದರೆ ಸ್ವಲ್ಪನೂ ನೀರು ನಿಲ್ಲಿಲ್ಲ, ನೀರು ಏನು ಹರಿದು ಹೋಗ್ತಾ ಇತ್ತು. ಹಾಗಾಗಿ ನಿಮಗೆ ಮಲ್ಲಿಗೆ ಕೃಷಿ ಮಾಡುವವರಿಗೆ ಗ್ರೋ ಬ್ಯಾಗ್ ತುಂಬ ಬೆಸ್ಟ್. ಮತ್ತು ನೀವು ಗ್ರೋ ಬ್ಯಾಗನ್ನು ಆರಿಸುವಾಗ ಸೆಲೆಕ್ಟ್ ಮಾಡಿ ಆರಿಸುವಾಗ ತುಂಬ ಜಾಗ್ರತೆಯಾಗಿ ಯಾವುದು ಬೇಕು ಅನ್ನೋದು ನೋಡಿ ಆರಿಸಿ. 1ರಿಂದ 6 ತಿಂಗಳವರೆಗೆ ಕಪ್ಪು ಕಲರಿನ ಗ್ರೋ ಬ್ಯಾಗನ್ನು ಆರಿಸಿ, 1ರಿಂದ 8 ತಿಂಗಳಿನವರೆಗಿನ ಮಲ್ಲಿಗೆ ಗಿಡಗಳಿಗೆ ಆ ಬಿಳಿ ಕಲರಿನ ಗ್ರೋ ಬ್ಯಾಗನ್ನು ಯೂಸ್ ಮಾಡ್ಬೋದು. ತದನಂತರ ನಾನೀಗ ತೋರಿಸಿದ್ದೆಲ್ಲ ಕೇಸರಿ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿರುವಂತಹ ಡಬಲ್ ಲೇಯರಲ್ಲಿ ಇರುವಂತಹ ಏನು ಗ್ರೋ ಬ್ಯಾಗನ್ನು ನೀವು ಚಾಯ್ಸ್ ಮಾಡಬಹುದು. ಅದು ತುಂಬ ಚೆನ್ನಾಗಿದೆ. ನಿಮ್ಮ 5 ವರ್ಷದವರೆಗಿನ ಗಿಡಗಳನ್ನು ಕೂಡ ಅದರಲ್ಲಿ ನೆಡ್ಬೋದು. ಅದು ನಾವು ಆರೈಕೆ ಮಾಡುವ ರೀತಿಯಲ್ಲಿ ಇರುವುದು ಸ್ನೇಹಿತರೆ. ಅದು ಬಿಟ್ಟರೆ ನಿಮಗೆ ಪಾಟ್ ಏನಂತ ಹೇಳಿದರೆ, ಪಾಟ್ ನಿಮಗೆ ಖಂಡಿತ ಗ್ರೋ ಬ್ಯಾಗಿಂತ ಜಾಸ್ತಿ ಬಾಳಿಕೆ ಬರ್ತದೆ, ತುಂಬ ಒಳ್ಳೆಯದು. ನಿಮಗೆ ಮಣ್ಣು ಹಾಕಲಿಕ್ಕೆ ಆಗ್ಬೋದು, ಎಲ್ಲದಕ್ಕೂ ತುಂಬ ಒಳ್ಳೆಯದು. ಏನಕ್ಕೆ ಅಂತ ಹೇಳಿದರೆ ನೀರೆಲ್ಲ ಬಿಡುವಾಗ ಪಾಟ್ ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ. ಮತ್ತು ಇನ್ನೊಂದು ಸ್ನೇಹಿತರೆ, ಆ ಕೇಸರಿ ಮತ್ತು ಗ್ರೀನ್ ಕಾಂಬಿನೇಷನ್ನ ಗ್ರೋ ಬ್ಯಾಗ್ ಉಂಟಲ್ಲ, ಅದು ನಿಮಗೆ ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ. ಬೇರೆ ಬ್ಲ್ಯಾಕ್ ಮತ್ತು ವೈಟಿನ ಗ್ರೋ ಬ್ಯಾಗ್ ಆ ಕಡೆ ಈ ಕಡೆ ಅಲ್ಲಾಡ್ತದೆ. ಬಟ್ ನಿಮಗೆ ಆ ಕೇಸರಿ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿರುವಂತಹ ಗ್ರೋ ಬ್ಯಾಗ್ ಇದೆಯಲ್ಲ, ಅದು ನಿಮಗೆ ನೀರು ಹಾಕುವಾಗ ಆ ಕಡೆ ಈ ಕಡೆ ಅಲ್ಲಾಡೋದಿಲ್ಲ, ಪಾಟಿನ ಹಾಗೆ ಗ್ರಿಪ್ಪಲ್ಲಿ ಕೂರ್ತದೆ. ನೆಕ್ಸ್ಟ್ ಸ್ನೇಹಿತರೆ, ಈ ಪಾಟಿನ ಬಗ್ಗೆ ನಿಮಗೆ ನಾನು ಸುಮಾರು ನನ್ನ ವಿಡಿಯೋದಲ್ಲಿ ತಿಳಿಸಿದ್ದೆ ಸ್ನೇಹಿತರೆ. ಪಾಟ್ ತುಂಬ ಬೆಸ್ಟ್ ನಿಮಗೆ ಆಯಿತಾ. ಏನು ಒಂದು ನಿಮಗೆ ಪ್ರಾಬ್ಲಮ್ ಅಂತ ಹೇಳಿದರೆ, ಮಳೆಗಾಲದಲ್ಲಿ ಹೋಲಲ್ಲಿ ಏನಾದರೂ ಬ್ಲಾಕ್ ಆದರೆ ನೀರು ನಿಲ್ತದೆ ಆಯಿತಾ. ನನ್ನ ಏನು ಪಾಟಲ್ಲಿ ನೀರು ನಿಂತಿತ್ತು, ಅದು ಒಂದು ನಮಗೆ ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು. ಮತ್ತು ಅದು ಒಂದು ಬಿಟ್ಟರೆ ನಿಮಗೆ ತುಂಬ ಮಳೆ ಬಂದರೆ, ಏನು ನಾರ್ಮಲ್ ಮಳೆ ಅಂತೇನಿಲ್ಲ, ರಾತ್ರಿ ಹಗಲು ಒಂದೇ ರೀತಿ ಮಳೆ ಬಂದು ಕಂಟಿನ್ಯೂಸ್ ಒಂದು ವಾರ ಮಳೆ ಬರ್ತಾ ಇದೆ ಅಂತ ಹೇಳುವಾಗ ಆದಷ್ಟು ಹಿಂಗೆ ಹೋಗ್ತದೆ. ಹಿಂಗೆ ಹೋಗಿ ಹೋಗಿ ಆ ಗೊಬ್ಬರ ಏನಾದರೂ ಆ ಹೋಲಲ್ಲೆಲ್ಲ ಸಿಲುಕಿದರೆ ಆಗ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ ನೀರು ನಿಲ್ಲುವಂಥ ಚಾನ್ಸಸ್ ಇದೆ. ಆಗ ಏನಾಗ ಮಾಡಬೇಕಂತ ಹೇಳಿದರೆ, ಆ ಹೋಲಿಗೆ ಒಂದು ಕೋಲಿನ ಸಹಾಯದಿಂದ ಆ ಹೋಲಲ್ಲಿರುವಂತಹ ಕಸಕಡ್ಡಿಗಳನ್ನೆಲ್ಲ ತೆಗಿಬೇಕಾಗ್ತದೆ.
ಸ್ವಲ್ಪ ಕಷ್ಟ ಆಗ್ತದೆ, ಆದರೂ ಪರವಾಗಿಲ್ಲ, ನೀರು ಹಿಂಗಿ ಹೋಗುವಾಗೆ ಮಾಡ್ಬೋದು ಸ್ನೇಹಿತರೆ. ನೋಡಿ, ಇದು ರೌಂಡಿನ ಪಾಟ್, ಇದರಲ್ಲೂ ಕೂಡ ಹಾಗೇನೆ ಸೇಮ್. ಆ ಗ್ರೋ ಪಾಟಲ್ಲಿ ಹೇಗೋ ಈ ಪಾಟಲ್ಲೂ ಸೇಮ್. ಆದರೆ ಉಂಟಲ್ಲ, ಬೆಳವಣಿಗೆ ಮಾತ್ರ ತುಂಬ ಚೆನ್ನಾಗಿ ಬರ್ತದೆ ಆಯಿತಾ. ಬೆಳವಣಿಗೆಯಲ್ಲಿ ಹೇಳಲಿಕ್ಕೆ ಏನು ಮಾತೇ ಇಲ್ಲ, ತುಂಬ ಚೆನ್ನಾಗಿ ಬರ್ತದೆ. ನನಗೆ ಬೆಳವಣಿಗೆ ಹೇಳುವುದಾದರೆ ಪಾಟ್ ತುಂಬ ಉತ್ತಮ, ಮಳೆಗಾಲಕ್ಕೆ ಗ್ರೋ ಬ್ಯಾಗ್ ಉತ್ತಮ. ಈಗ ನಾನು ಕೇಸರಿ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿರುವಂತಹ ಗ್ರೋ ಬ್ಯಾಗ್ ಅಂತಂದಿದ್ದೇನೆ, ಅದರಲ್ಲಿ ತುಂಬ ಚೆನ್ನಾಗಿ ಏನು ಗಿಡಗಳ ಬೆಳವಣಿಗೆ ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ನಾನು ಹೇಳುವುದೇನಂತ ಹೇಳಿದರೆ, ಪಾಟ್ ಕೂಡ ಉತ್ತಮ, ಗ್ರೋ ಬ್ಯಾಗ್ ಕೂಡ ಉತ್ತಮನೇ. ಎರಡಕ್ಕೂ ನಾನು 10ರಲ್ಲಿ 10 ಅಂಕ ಕೊಡ್ತೇನೆ. ಆದರೆ ಪಾಟಿಗೆ ತುಂಬ ಹಣ ಖರ್ಚು ಮಾಡಬೇಕಾಗ್ತದೆ, ಗ್ರೋ ಬ್ಯಾಗಿಗೆ ಕಡಿಮೆ ಖರ್ಚು. ನೀವು ಒಂದು ಪಾಟ್ ತಗೊಳ್ಳುವಲ್ಲಿ ನಿಮಗೆ ಅಲ್ಲಿ 2 ಗ್ರೋ ಬ್ಯಾಗ್ಗಳನ್ನು ತಗೊಳ್ಬೋದು. ಅಂದರೆ ಯಾವುದು ನಾನು ದೊಡ್ಡ ಗ್ರೋ ಬ್ಯಾಗ್ ಹೇಳಿದೆ ಅಲ್ಲ, ಅದು ಸಣ್ಣ ಗ್ರೋ ಬ್ಯಾಗು ತುಂಬ ತಗೊಳ್ಬೋದು. ನೀವು ಒಂದು ಗ್ರೋ ಬ್ಯಾಗಲ್ಲಿ ಅಲ್ಲಿ ನಿಮಗೆ ಒಂದು ಸುಮಾರು 20ರಿಂದ 30 ಗ್ರೋ ಬ್ಯಾಗ್ ತಗೊಳ್ಬೋದು ಹಾಗೆ. ಆದರೆ ಇದರಲ್ಲಿ ಹಾಗೆ ಅಲ್ಲ, ನೀವು ಒಂದು ಪಾಟ್ ತಗೊಳ್ಳೋದ್ರಲ್ಲಿ 2 ಗ್ರೋ ಬ್ಯಾಗ್ಗಳನ್ನು ತಗೊಳ್ಬೋದು ಅಷ್ಟೇ ಸ್ನೇಹಿತರೆ. ನಿಮ್ಮ ಚಾಯ್ಸ್, ಯಾವುದು ಬೇಕಾದರೂ ಸೆಲೆಕ್ಟ್ ಮಾಡ್ಬೋದು. ಆದರೆ ಸೆಲೆಕ್ಟ್ ಮಾಡುವಾಗ ತುಂಬ ಜಾಣ್ಮೆತನದಿಂದ ನಾವು ಸೆಲೆಕ್ಟ್ ಮಾಡಬೇಕಾಗ್ತದೆ. ಮತ್ತು ಏನು ಪಾಟಲ್ಲಿ ಹೋಲ್ ಮಾಡುವಾಗಲೂ ಅಷ್ಟೇ ತುಂಬ ಜಾಗ್ರತೆಯಾಗಿ ಮಾಡಬೇಕು ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.